ಎಲ್ರಿಗೂ ನಮಸ್ಕಾರ, welcome back to my channel. ನೀವು ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇವತ್ತು ಮಂಡ್ಯ ಶೈಲಿಯ ಫಾರ್ಮ್ ಕೋಳಿ ಸಾಂಬಾರ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಮೊದಲಿಗೆ ಅರಿಶಿನ ಈರುಳ್ಳಿ ಮಸಾಲಾನ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ನಾಲ್ಕು ಈರುಳ್ಳಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆಯೇ ಎರಡು ಇಂಚ್ ಶುಂಠಿ, ನಾಲ್ಕು ಪೀಸ್ ಚಕ್ಕೆ, ಹಾಗೆಯೇ ನಾಲ್ಕು ಲವಂಗ, ಇಷ್ಟನ್ನು ಸಹ ಒಂದು ಮಿಕ್ಸಿ ಜಾರ್ನಲ್ಲಿ ಸೇರಿಸಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಸಹ ಸೇರಿಸಿ ನುಣ್ಣಗೆ ರುಬ್ಕೊಳ್ಳೋಣ. ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೋಬೋದು. ನಾನಿವತ್ತು ಒಲೆಯಲ್ಲಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಒಲೆಯಲ್ಲಿ ಮಾಡಿದ್ರೆ ಸಾಂಬಾರು ರುಚಿ ಬೇರೆ ಲೆವೆಲ್ಲೇ ಇರುತ್ತೆ. ಇವಾಗ ಒಂದು ಪಾತ್ರೆಯಲ್ಲಿ ಹಂಡ್ರೆಡ್ ಎಮ್ ಎಲ್ ಆಯಿಲ್ ಹಾಕಿ ಅದನ್ನು ಬಿಸಿ ಮಾಡಿ ಅದಕ್ಕೆ ಅರಿಶಿನ ಈರುಳ್ಳಿ ಮಸಾಲಾನ ಹಾಕಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆಯಲ್ಲಿ ಅದು ಅರಿಶಿನ ಈರುಳ್ಳಿ ಮಸಾಲ ಚೆನ್ನಾಗಿ ಫ್ರೈ ಆಗಬೇಕು. ಮಸಾಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾವು ತೊಗೊಂಡಿರ್ತಕ್ಕಂಥ ಚಿಕನ್ನ ಸೇರಿಸ್ಕೊಳ್ಳೋಣ. ನಾನಿವತ್ತಿಲ್ಲಿ ಒಂದೂವರೆ ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಮಸಾಲದಲ್ಲಿ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಒಂದು ನಿಮಿಷಗಳ ಕಾಲ. ನೀವು ಫಾರ್ಮ್ ಕೋಳಿನ ತಂದಾಗ ಈ ರೀತಿಯಾಗಿ ಒಲೆಯಲ್ಲಿ ಒಂದು ಸಲ ಸಾಂಬಾರನ್ನ ಮಾಡಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ರುಚಿ. ನೀವು ಗ್ಯಾಸ್ನಲ್ಲಿ ಮಾಡೋದಕ್ಕೂ ಒಲೆಯಲ್ಲಿ ಮಾಡೋದಕ್ಕೂ ರುಚಿನಲ್ಲಿ ತುಂಬಾ ವ್ಯತ್ಯಾಸವನ್ನು ಕಾಣ್ತೀರಾ. ಒಲೆಯಲ್ಲಿ ಅಡುಗೆ ಮಾಡಿ ಊಟ ಮಾಡಿದ್ರೆ ಆರೋಗ್ಯಕ್ಕೆ ತುಂಬಾ ಉಪಯೋಗ. ಆದರೆ ಒಲೆಯಲ್ಲಿ ಮಾಡಿದ್ರೆ ಮಸಿ ಪಾತ್ರೆ ಬೆಳಗಬೇಕು ಅಂತ ಬೇಜಾರಷ್ಟೇ. ಒಂದು ನಿಮಿಷಗಳ ಕಾಲ ಚಿಕನ್ ಫ್ರೈ ಆದಮೇಲೆ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಬಿಟ್ಟು ಕ್ವಿಕ್ಕಾಗಿ ಇನ್ನೊಂದು ಮಸಾಲಾನ ರೆಡಿ ಮಾಡ್ಕೊಬರೋಣ. ಇದಕ್ಕೆ ನಾನು ಒಂದು ಹೋಳಷ್ಟು ತೆಂಗಿನಕಾಯಿ ಹಾಗೆಯೇ ಒಂದು ಹಿಡಿಯಷ್ಟು ಹುರ್ಗಡ್ಲೆನ ಸೇರಿಸಿ ಅಗತ್ಯಕ್ಕೆ ತಕ್ಕಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ಇವಾಗ ಚಿಕನ್ ಅರಿಶಿನ ಈರುಳ್ಳಿ ಮಸಾಲೆ ಚೆನ್ನಾಗಿ ಬೆಂದಿದೆ ಅಂತ ಅಂದ್ಬಿಟ್ಟು ಒಂದು ನಾಲ್ಕು ಪೀಸ್ನ ಎತ್ತಿಟ್ಕೋತಾ ಇದ್ದೀನಿ ನನಗೆ ಮತ್ತು ನಮ್ಮ ಚೋಟಿಗೆ. ಇವಾಗ ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ನೀರಲ್ಲಿ ಕಲಸಿ ಚಿಕನ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ರೀತಿಯಾಗಿ ಖಾರದ ಪುಡಿನ ನೀರಲ್ಲಿ ಕಲಸಿ ಹಾಕೊಳ್ಳೋದ್ರಿಂದ ಯಾವುದೇ ರೀತಿ ಖಾರ ಅಂತ ಹೆಚ್ಚು ಅನಿಸಲ್ಲ, ಮತ್ತು ಖಾರ ಬೇಯಲಿಕ್ಕೂ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಆಮೇಲೆ ಒಂದು ಲೀಟ್ರಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಖಾರ ಚೆನ್ನಾಗಿ ಒಂದೆರಡು ಕುದಿ ಬೆಂದ ಮೇಲೆ ನಮ್ಮ ಮನೆಯಲ್ಲಿ ಯಾವಾಗಲೂ ಹೊರಗಡೆಯಿಂದ ಮಾಂಸ ತಂದಾಗ ಅದಕ್ಕೆ ಮಾಡೋ ಪದ್ಧತಿ ಇದು. ಕಬ್ಬಿಣದ ಚಾಕು ಅಥವಾ ಕುಡ್ಲನ್ನ ಒಲೆಯಲ್ಲಿ ಕಾಯಿಸಿ ಅದನ್ನು ಸಾಂಬಾರಿಗೆ ಹೆಚ್ಚುವಂಥದ್ದು. ಕಾಯಿ ನೀರನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಕಾಯಿ ನೀರು ಅಂದರೆ ಕಾಯಿ ಮತ್ತು ಕಡಲೆನ ಆಡಿಸಿದ್ವಲ್ಲ ಅದೇ ಮಸಾಲ. ನೀರು ಎಷ್ಟು ಬೇಕೋ ಅಗತ್ಯಕ್ಕೆ ಅಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇಳ್ಕೊಂಡ್ರೆ ಮುಗೀತು. ರುಚಿಕರವಾದಂಥ ಮಂಡ್ಯ ಶೈಲಿಯ ಫಾರ್ಮ್ ಕೋಳಿ ಸಾಂಬಾರ್ ಸವಿಯಲು ಸಿದ್ಧ. ನಾನಿವತ್ತು ಕೋಳಿ ಸಾಂಬಾರ್ ಜೊತೆಗೆ ಪೆಪ್ಪರ್ ಚಿಕನ್ನ ಸಹ ಮಾಡಿದೆ. ಅದರ ರೆಸಿಪಿ ಬೇಕು ಅಂತ ಹೇಳಿದರೆ ಶಾರ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಮರೀದೆ ಚೆಕ್ ಮಾಡಿ, ಅಥವಾ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮ್ಮ ಮನೆಯಲ್ಲಿ ಇಷ್ಟೇ ರುಚಿಯಾಗಿರ್ತಕ್ಕಂಥ ಕೋಳಿ ಸಾಂಬಾರನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much for watching. Don't forget to subscribe.